ಒಂದ ದಿನಕ್ಕೆ ಬ್ಯಾಸರ ನಾವು ಯವ್ವ ನನ್ನ ಗಂಡ ಆ ಇಟ್ಟು ಕಿರಿಕಿರಿ ಮಾಡೋದು. ತೀರ ತನಗ ಆರಾಮಿಲ್ಲ ಅಂದ್ರ ಆ ತಂದಟ ನೋಡ್ಬೇಕು. ಅದು ಬಿಟ್ಟು ನಮ್ಮ ಅತ್ತಿ ಕಾಲಿಗೆ ಎಣ್ಣೆ ಹಚ್ಚೋದು ಎಲ್ಲ ಮಾಡಾಕತ್ತ ನಾವು ಯವ್ವ. ಕೈ ಎಲ್ಲ ಬ್ಯಾನ್ ಬಂದವ, ಬ್ಯಾಸರ ಆಗೈತಿ. ಯವ್ವ ಯವ್ವ. ಹ್ಮ್ ಇದಕ್ಕೇನಾರ ಐಡಿಯಾ? ಹಾಂ ತಡಿ, ವೈನಿ ಫೋನ್ ಹಚ್ಚಿ ಕೇಳ್ತೀನಿ. ಆಕೆ ಆದ್ರ ನನಗೆ ಐಡಿಯಾ ಹೇಳ್ತಾ, ಹಿಂಗೆ ಮಾಡಿ ಹಿಂಗೆ ಹಿಂಗೆ ಮಾಡಂತೆ. ತಡಿ, ಫೋನ್ ಹಚ್ತೀನಿ.
ಈಗ ಎದಕ್ಕೆ ಫೋನ್ ಹಚ್ಚಕತ್ತಾಳ? ಹ್ಞೂ, ಇಲ್ಲಿ ಯಾರು ಇಲ್ಲೋದಿಲ್ಲ. ಹ್ಞೂ, ಇಲ್ಲಿ ಯಾರು ಬರಂಗಿಲ್ಲ ತಗೋ. ಅದು ಎಷ್ಟು ಮಟ ಮಟ ಮಧ್ಯಾಹ್ನದಾಗ ಇಲ್ಲಿ ಯಾರು ಬರ್ತಾರೆ? ಏನೈತೆ ನಾ ಕೇಳೋನು, ಹೊಸ ಸುದ್ದಿ ಇರ್ಬೇಕು.
ಹಲೋ ವೈನಿ, ಆರಾಮದಿರ ವೈನಿ?
ಹ್ಞೂ, ಆರಾಮದೀನವ, ನೀ ಆರಾಮದಿ ಇಲ್ಲ?
ಹ್ಞೂ, ಏನು ಆರಾಮ ಏನು ಕತಿನ.
ನೀನು ಫೋನ ಎತ್ತಬಾರ್ದಂತ ಮಾಡಿದ್ನೆ, ಆದ್ರೂ ನೀನು ನಂಬಿಸ್ ಕುತ್ತಿಗೆ ಕೊಯ್ಯಕ್ ಬಿಡವ. ಅಲ್ಲನ ಅಲ್ಲ, ಏನೋ ಒಂದು ವಿಷಯ ಹೇಳಿದ್ದೆ, ಸುಮ್ಮ ಹೊಟ್ಟೆಗೆ ಇಟ್ಕೊಂಡಿರ್ಬೇಕಿಲ್ಲ. ಆಲೆ ಕೇಳೇ ಬಿಡುದನ್ ಮನ್ಯಾಗ.
ಎದ್ರ ವಿಷಯ ವೈನಿ?
ಅದ ನಿಮ್ಮ ಅಕ್ಕನ ವಿಷಯ ಹೇಳಿದ್ದೆ, ಸುಮ್ಮ ಇರ್ಬೇಕಿಲ್ಲ ನೀ ಹೊಟ್ಟೆಗೆ ಇಟ್ಕೊಂಡು.
ನನಗೆ ಸಿಟ್ಟು ಬಂತವ, ಅದಕ್ಕೆ ನಾನು ಫೋನ್ ಹಚ್ಚಿ ಕೇಳ್ಬಿಟ್ಟೆ.
ಇಲ್ಲೇ ಮನ್ಯಾಗ ನಾನು ಕೂಡ ಕುಸ್ತಿ ಕುರ್ಕೊಂಡು ಹಿಡಿದ್ರು ಅಷ್ಟ್ರು ಗೊತ್ತನ? ಅಲ್ಲನ, ನೀನು ಕೂಡ ಫೋನ್ಯಾಗ ಮಾತಾಡೋದಕ್ಕೂ ಹೆದರಿಕೆ ಬಂದತ್ತೇವ ನನಗೆ. ಅಲ್ಲನ, ಇಲ್ಲಿ ನಾನು ಕೂಡ ಮಾತಾಡ್ತಿ, ಮತ್ತು ನಿಮ್ಮ ವಾರ್ಗೆ ಇಲ್ಲಿ ಏನಾರ ನನಗೂ ಬದಗ್ನ ಎಲ್ಲ ಬಿಲ್ ನಾಲಿಗೆ ಏನೋ ಬದಗ್ನ ಒಂದು ಮಾತು ಮಾತಾಡೋಣ, ನೀ ಅಲ್ಲಿ ನಿಮ್ಮ ವಾರಿಗೆ ಹೇಳ್ಬೇಕು, ಮತ್ತು ಅವ್ರು ಬಂದು ನಾನು ಮುಂದೆ ಇದು ಮಾಡ್ಬೇಕು. ಎಲ್ಲಿ ತಗಲಿವ ಯವ್ವ, ನಾನು ಅತ್ತಿ ಮನೆ ಸೊಸಿ. ಅಲ್ಲನ, ನಾನು ಕೂಡ ಮಾತಾಡೋದೈತಂದ್ರೆ ಬೇಡ ಅಂತೀನಿ ನಾನು.
ಸಾರಿ ವಾ ವೈನಿ, ಏನೋ ದಡಗ್ನ ಕೇಳ್ಬಿಟ್ಟೆ, ನನಗೂ ಸಿಟ್ಟು ಬಂತ ವೈನಿ, ಅದಾಗ ದಡಗ್ನ ಕೇಳ್ಬಿಟ್ಟೆ. ಇನ್ನೇನು ಹಂಗತಿ ಕೇಳಂಗಿಲ್ಲ ತಗೋ, ನಾ ಯಾವ ರೀತಿಯಿಂದ ಕೇಳ್ಬೇಕು ಅಂತ ಗೊತ್ತೈತೆ, ಆ ರೀತಿಯಿಂದ ಕೇಳ್ತೇನೆ. ನಿನ್ನಿಂದ ಒಂದು ಹೆಲ್ಪ್ ಆಗ್ಬೇಕ ವೈನಿ. ಹ್ಞೂ, ನನಗೆ ಇಲ್ಲೇ ಭಾಳ ಕಷ್ಟ ಆಗ್ತತಿ.
ಅತ್ತಿಯರ್ನ ಕೇಳ್ಬೇಕಿಲ್ಲ, ಹೇಳ್ತಿದ್ರು.
ಅಯ್ಯೋ ಅದೇ ತಾಯಿ ಹೇಳು, ಬರೀ ತನ್ನ ಸಡಗರಾಗ ಇರ್ತಾಳ. ಅವ್ರಿಗೆ ಏನಾರ ಕೇಳಿದ್ನಿ ಅಂದ್ರ, ಏನಾರ ನನ್ನ ಕಷ್ಟ ಹೇಳ್ಕೊಂಡೆ ಅಂದ್ರ, ಅಯ್ಯ ಗಂಡನ ಮನಿಯವ, ಹ್ಮ್ ಚಂದಾಗಿರ್ಬೇಕವ ಅಂತೇಳಿ ಬರೀ ಇದನ್ನ ಬಾಸನೆ ಬೀಗುತ್ತಾರವ ವೈನಿ. ನೋಡಿಲ್ಲ, ನಾನು ನಿನ್ನ ತಾಯಿ ಅಂತೇಳಿ ಅನ್ಕೊಂಡಿನವ, ನೀನು ನನ್ನ ಕೈ ಬಿಡ್ತೀಯನ? ಒಂದಿಟ್ಟು ಹೆಲ್ಪ್ ಮಾಡಯ್ಯವ್ವ. ಅಲ್ಲ, ನಾ ನೀನು ಕೈ ಬಿಟ್ಟೆ ಅಂದ್ರೆ ಹೆಂಗ ವೈನಿ?
ತಾಯಿ ಬೇರೆ ಅಂತಿ, ಅದು ಏನು ಹೇಳು, ಏನು ಹೆಲ್ಪ್ ಮಾಡ್ಬೇಕು ಮಾಡ್ತೀನಿ.
ಯವ್ವ ವೈನಿ, ನನ್ನ ಗಂಡಗ ಟೈಫಾಯ್ಡ್ ಆಗೈತವ. ಅಲ್ಲಿಂದ ಇಲ್ಲಿ ಬಂದಾನ, ಬಂದ್ಬಿಟ್ಟು ಏನು ಹುಚ್ಚಗ್ರ ಕೂಡಿಸ್ದಂಗೆ ಮಾಡಕತ್ಬಿಟ್ಟಾನವ. ಆ ನಮ್ಮನೆ ಕೆಲಸ ಹೇಳ್ತಾನ ವೈನಿ, ಕೆಲಸ ಮಾಡಿ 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 ಸಾಕಾಗಿ ಹೋಗೈತಿವ. ಎರಡ ದಿನಕ್ಕ ನನಗ ಉಂಡು ಉಳಿಸ್ಬಿಟ್ಟಾನ ನೋಡು ನನ್ನ ಗಂಡ. ಏನ್ ಮಾಡ್ಲೆ ವೈನಿ ನಾನು? ಆ ಈ ನಮ್ಮನಿ ಚಿಟ್ಟು ಬರ್ಸ್ತಾನ ನನಗ.
ಹ್ಮ್ ಅಲ್ಲ, ನಿನ್ ಗಂಡ ನಿನ್ ಕೂಡ ಚಂದ ಅದಾನಿಲ್ಲ?
ಏನ್ ಚಂದ ಚಾಳಿ ಎಲ್ಲ ಚಂದ ಅದಾನ್ ಬಿಡು, ಆದ್ರ ತಾಯಿ ಹೇಳ್ದಂಗ ಕೇಳುದು. ಈಗ ನಮ್ಮತ್ತಿ ಈಗ ಬಂದ್ಬಿಟ್ಟಾರ ಇವ್ರು, ನಮ್ಮತ್ತಿ ನನ್ನ ಗಂಡನ ಕೈಲಿ ನಾಟಕ ಆಡ್ಸಕತ್ ಬಿಟ್ಟಾಳವ ಯವ್ವ, ನನ್ನ ಸಾಕಾಗೈತೆ ವೈನಿ. ಅದಕ್ಕೆ ಏನಾರ ಒಂದು ಐಡಿಯಾ ಇದ್ರು ಕೂಡ ಯವ್ವ.
ಹ್ಞೂ ಹಾಂ ನೋಡಿಲ್ಲ, ಬಿದ್ದೇನೆ ಅಂತೇಳಿ ನೆಪ ಹೊಡಿ ಬಿಡು. ಅಂದ್ರೆ ಎಲ್ಲಾರ ಬಿದ್ದಂಗೆ ಮಾಡಿ ನಾನು ಬಿದ್ದೀನಿ, ನನಗೂ ಅಡ್ಡಾಡಕ್ಕಂಗಿಲ್ಲ ಅಂತ ನೀನು ಹೇಳ್ಬಿಡು. ಅವ್ರು ಹೆಂಗೆ ಮಾಡ್ತಾರೆ ನೀನು ಹಂಗತಿ ಮಾಡ್ಬಿಡು, ಹೌದಿಲ್ಲ? ಅವಾಗ ನಿನ್ನ ಯಾರು ಕೆಲಸಕ್ಕೆ ಹಚ್ಚಂಗಿಲ್ಲ.
ಓ ಹೌದಲ್ಲ, ಹ್ಞೂ thanks ವೈನಿ, ಅದಕ್ಕೆ ನೀನು ಫೋನ್ ಹಚ್ಚಿದೀವ. ನನಗೆ ಐಡಿಯಾ ಕೊಟ್ಟಿದ್ದಕ್ಕೆ thanks ಅವೇನಿ.
ಇರ್ಲಿ ಬಿಡು. ನೋಡ್ವಾ, ನಾನು ನೀನು ಮಾತಾಡಿದ್ದು ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಇಲ್ಲಿ ಮನ್ಯಾಗ ಸುಮ್ಮನೆ ಕಿರಿಕಿರಿ ಮಾಡ್ತಾರ, ನಿನ್ಗೆ ಗೊತ್ತೈತಲ್ಲ?
ಇಲ್ಲ ಆಳ್ವೇನಿ. ಅಣ್ಣ ಹೈದ್ರಾಬಾದಕ್ಕೆ ಹೋಗಿದ್ನಲ್ಲ, ಬಂದನ?
ಹ್ಞೂ ಬಂದಿದ್ದ ಆತ.
ಹ್ಞೂ ಅಣ್ಣ ಏನು ತಗೊಂಬಂದ ನಿನಗೆ?
ಏನೇನು ಒಂದು ಚಂದ ತಂದನವ ನಿಮ್ಮ ಅಣ್ಣ, ನನಗೇನು ತಂದಿಲ್ಲ. ಅದ ಪಾರವ್ಗ ಮತ್ತು ಆಕೆ ಚೈತ್ರವ್ಗ ಚಲೋ ಸರ ತಂದಾನ, ಚಲೋ ಮತ್ತಿಂದ. ಅದಕ್ಕೆ ಏನಿಲ್ಲ ಅಂದ್ರೆ ಒಂದೊಂದು ಸರಕ್ನ ಒಂದು ಹತ್ತು ಸಾವಿರ ರೂಪಾಯಿ ಬಿದ್ದಿರ್ಬೇಕು. ಹ್ಞೂ ಎರಡು ಎರಡು ಎಳೆ ಸರ ಅದಾವ ನೋಡು, ಇಬ್ರಿಗೆ ಒಂದೊಂದು ತೊಗೊಂಬಂದಾನ.
ಯಾಕ ತಂದ್ರ ಮೂರು ಮಂದಿ ತರ್ಬೇಕಿತ್ತು. ನೀನು ಒಬ್ಬೇಕಿ ఏంತಿ ನೀನು, ನಿನಗೊಂದು ತಂದು ನಾಲ್ಕು ಮಂದಿಗೆ ಒತ್ತಟ್ಟೆ ತಂದ್ರೆ ಹಾಕಿದ್ದಿಲ್ಲ ನಾ ಅಣ್ಣಗ? ಹಿಂಗ್ಯಾಕೆ ಮಾಡ್ತಾ ನೀವು ಅಣ್ಣ? ಯಾಕ ನನ್ನ ಒಬ್ಬಾಕಿ ನೀನು ನೆನಪು ಹಾರೇ ನೀನು?
ಯವ್ವ, ನಿಮ್ಮ ಅಕ್ಕ ನಿಮ್ಮ ತಂಗಿ ಇದಾರಲ್ಲ, ಹಂಗತಿ ನಾಟಕ ಮಾಡ್ತಾರೆ. ಅವ್ವ ನಿಮ್ಮ ಅಣ್ಣನ ಎದುರಿಗೆ ಯಾರಿಗೆ ಹೇಳೋದು? ಏನು ಹೇಳುವಂಗಿಲ್ಲ. ಈಗಂಕರು ನಿಮ್ಮ ಅಕ್ಕಂದು ಅಟ್ಟಹಾಸ ಭಾಳ ಆಗೈತಿ ಮನ್ಯಾಗ, ಆಕಿದ ಎಲ್ಲ ನಡೆಯೋದು. ಹ್ಞೂ ಏನು ಬಂದಿದ್ದು ಅನುಭವಿಸ್ಬೇಕು ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ಹಾಂ ಹೌದಿಲ್ಲ? ನಾವು ಪ್ರೀತಿಸಿ ಮದುವೆ ಒಂದಾಗಿವವ್ವ, ಯಾರ ಮುಂದೆ ಹೇಳಕ್ಕೂ ಬರೋದು ಬಿಡಕ್ಕೂ ಬರೋದು, ಹಿಂಗತೆ ಆಗ್ಬಿಟ್ಟತ್ ನೋಡು ನಂದು ಜೀವನ.
ನಮ್ಮ ಅಕ್ಕ ಹಂಗವ ಆಕಿ. ಸರಿ ವೇಣಿ, ನನ್ನ ಗಂಡ ಬಂದ, ಇಡ್ಲಾ ಮತ್ತೆ ಹಚ್ತೀನಿ ತಗೋ.
ಅಯ್ಯಯ್ಯ ದೇವ್ರ, ನೋಡಯ್ಯವ್ವ, ಹಳೆಯವು ಮುಳೆಯವು ಒಟ್ಟು ಹೆಂಗ್ ಒಟ್ಕೊಂಡ್ ಕುಂತತ್ ನೋಡ್ ನಮ್ಮ ಅತ್ತಿ. ಇದ್ರ ಚಂದ ಮಾಡಿ ಚಿಕ್ಕಿ ಇಡ್ಲಿ, ಬರೀ ಈ ಕೋಣ್ಯಾಗ ಬರೀ ಹಳೆಯವದ ನೋಡಯ್ಯವ್ವ. ಅಯ್ಯ ಶಿವಣ, ಆ ಆರಾಮ್ ಕುರ್ಚ ತಂತಾನ ಆ ಹಿಂದಕ್ಕ ಮುಂದಕ್ಕ ಹೋಗಕತ್ತಲ್ಲ ಯವ್ವ.
ಹನುಮಂತಿ, ಯಾಕವ್ವ ಆರಾಮದಿಯಾ?
ಹಾ ಯಾಕಪ್ಪ ಮಾವ, ಇಟ್ಟು ದಿನ ಎಲ್ಲಿ ಹೋಗಿದ್ದಿ? ಯಾಕ ಚೈನಿ ಜೋರಿತ್ತನ? ಈ ಸೊಸಿ ಇಟ್ಟು ದಿನ ನೆನಪಾಗ್ಲಿಲ್ಲ ನಿನಗ?
ಏನು ಮಾಡಿ ಬಾರವ್ವ, ಆಕಿ ನಮ್ಮಲ್ಲಿ ಇದಾಳಲ್ಲ, ಒಟ್ಟ ನನ್ನ ಕೈನ ಬಿಡ್ಲಿಲ್ಲ. ಹಿಂಗಾಗಿ ನಾವು ಸ್ವಲ್ಪ ಟೂರಿಗೆ ಹೋಗಿ ಬಂದ್ವವ್ವ. ಹ್ಞೂ
ಹ್ಮ್ ನಿಂದೆಂತ ಟೂರ್ ಇತ್ತಯ್ಯಪ್ಪ? ಜವ್ಗಳದೆಲ್ಲ ಟೂರ್ ಇರ್ತಾವನ?
ನೋಡವ್ವ, ನಾವು ಒಂದು ಯೂನಿಯನ್ ಮಾಡ್ಕೊಂಡೀವು. ಅದಕ್ಕೆ ಲೀಡ್ರ್ ನಾನು ಮತ್ತು ಮಲ್ಲಿ ಆಗಿರ. ಹೆಣ್ಮಕ್ಳ ವತಿಯಿಂದ ನಾ ಗಣ ಏ ಅವನವನ ಗಣಮಕ್ಳ ವತಿಯಿಂದ ನಾ ಆಗೀನಿ, ಹೆಣ್ಮಕ್ಳ ವತಿಯಿಂದ ಮಲ್ಲಿಗಳ. ಹಿಂಗಾಗಿ ನಾವು ಒಟ್ರು ಕೂಡಿ ಒಂದಿಷ್ಟು ದಿನ ವಾಯು ವಿಹಾರಕ್ಕಾಗಿ ಹೋಗಿದ್ವವ್ವ.
ದೇವಾಗಿ ನಿಂದ ಚೈನಿ ಜೋರ್ ಐತಿ ಬಿಡಪ್ಪ. ಹಾ ಜೋರ್ದಾರ್ ಅದಿ ಬಿಡು ಮಾವ. ಇತ್ತ ಮನಿ ಕಡೆ ಆ ನೆನಪಾಗ್ಲಿಲ್ಲ ನಾ ಈ ಸೊಸಿ ನೆನಪಾಗ್ಲಿಲ್ಲ ನಪ್ಪ ನಿನಗ?
ಏನು ಮಾಡೋದು ಹನುಮಂತಿ, ಇದ್ದಾಗಂಕರು ಸುಖ ಕಾಣಲಿಲ್ಲ, ಅದಕ್ಕೆ ಹೋದ ಮ್ಯಾಗರ ಸುಖ ಕಾಣೋಣ ಅಂತ. ನಿಮ್ಮತ್ತಿ ಇದ್ದಾಗ ಬರೀ ರಾಕ್ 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 ಅಂತ ಬಡ್ಕೊಂಡು ಆದ್ರ ದುಗ್ಗಾಣಿದು ತಿನ್ನಲಿಲ್ಲ, ಉಣ್ಲಿಲ್ಲ, ಚೈನಿ ಮಾಡಲಿಲ್ಲ, ಏನೇನೂ ಇಲ್ಲ. ಅದು ಯಾಕೆ ಇದು ಯಾಕಂದು ಆ ನನ್ನ ಹಂಗ ಕಳಿಸಿ ಬಿಡುತ್ತು. ಅದಕ್ಕೆ ಈಗರ ಚೈನಿ ಮಾಡೋಣಂತ ಚೈನಿ ಮಾಡಾಕತ್ತೀನಿ ನೋಡುವ.
ಹ್ಮ್ ದೇವ್ಗಳದು ಚೈನಿ ಜೋರ ಐತಿ ಬಿಡಪ್ಪ. ಹ್ಮ್ ಈಗ ಅಮಾವಾಸ್ಯೆ ಹತ್ರ ಬಂತಲ್ಲ, ಅದಕ್ಕ ನನ್ನ ಸೊಸಿ ಎಡಿ ಹಿಡಿತಾಳ ಇಲ್ಲ ಅಂತೇಳಿ ಕಬರ್ಗೆಟ್ಟು ಓಡಿ ಬಂದೇನು.
ಬೈಯು ಹಂಗೈತಿವಾ ಬೈ, ಹಂಗೇನಿಲ್ಲ. ನನಗೂ ನಿನ್ನ ನೆನಪು ಭಾಳ ಆಕಿತ್ತು, ನನ್ನ ಸೊಸಿ ನೋಡ್ಬೇಕು ಅಂತೇಳಿ. ಮತ್ತು ಇನ್ನೇನು ಮಾಡೋದವ? ಆ ಎಲ್ಲರೂ ಕೂಡ್ದಾಗ ಅದು ಆದ್ರ ಬೇರೆ ಆಕಿ ಮಲ್ಲಿ ಇದ್ಲಂದ್ರ ನನಗೆ ಯಾರೂ ನೆನಪ ಆಗಂಗಿಲ್ಲ. ಹ್ಞೂ, ಆಕಿ ನನ್ನ ಅಷ್ಟು ಜೀವನ ಮಾಡ್ತಾಳೆ ಬಿ, ಏನು ಮಾಡೋದು? ಈಗ ಆಕಿ ಮನೆ ಕಡೆನೂ ಒಂದಿಟ್ಟು ಸಮಸ್ಯೆ ಆತಂತ ಅದಕ್ಕೆ ಆಕಿ ಅತ್ತಾಗ ಹೋದ್ಲ, ನಾ ಇತ್ತಾಗ ಬಂದು ನೋಡುವ. ನಿಮ್ಮನ್ನು ಭಾಳ ದಿನ ಆಗಿತ್ತು, ನೋಡ್ಕೊಂಡು ಹೋದ್ರ ಆತಂತಿ.
ಹ್ಮ್ ಲವ್ ಜೋರ್ ನಡ್ದತಿ ಬಿಡು ಮಾವ ಹಂಗಾದ್ರ.
ಏನ ಒಂದು ಲೆಕ್ಕಕ್ಕೆ ನಡ್ದತ್ತವ. ಹ್ಞೂ, ಏನವ ಹನುಮಂತಿ, ಈಗ ಹೆಂಗೆ ನಡ್ದತಿ ಸಂಸಾರ?
ಏನ್ ಕೇಳ್ತಿ ಬಿಡ ಮಾವ, ಆ ನಮ್ಮ ಸಂಸಾರ ಸುದ್ದಿನ ನೀನ್ ಏನ್ ತಿಳಲ್ಲಪ್ಪ. ಆರ ಕೇಳಂಗಿಲ್ಲ, ಮೂರು ಕೇಳಂಗಿಲ್ಲ, ಕ್ಯಾನೆ ಬರ ಬರೇ ರಾಕ್ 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 ಅಂತತಪ್ಪ.
ಅದ ಹಂಗ. ಹ್ಞೂ, ನನಗಂಕ್ರು ಭಾಳ ಖುಷಿ ಆತವ. ನಮ್ಮ ಮನೆಗೆ ವಾರಸ್ದಾರ ಬರಾಕತ್ತಾನ, ಭಾಳ ಅಂದ್ರೆ ಭಾಳ ಸಂತೋಷ ಆತು.
ನಿನಗೆಲ್ಲ ಸಂತೋಷ ಆಗೈತಿ, ನಿನ್ ಹೆಂಡತಿ ಒಟ್ಟ ಸಂತೋಷ ಇಲ್ಲ ನೋಡು. ಹಾ ಈಗ ಯಾವಾಗ ಇದನ್ನ ಏನು ಮಾಡ್ಲಿ ಅಂತೇಳಿ ಕಾಕೊಂತ ಕುಂತಾಳಪ್ಪ ಮಾವ.
ಈಗ ನಾ ಬಂದ್ನಲ್ಲವ, ಒಟ್ಟ ಚಿಂತೆ ಮಾಡಕ್ಕೆ ಹೋಗಬೇಡ. ಇನ್ನು ಒಟ್ಟ ನಾನು ಎಲ್ಲಿ ಹೋಗಂಗಿಲ್ಲ, ಹೇಳ ಬಂದೀನಿ ಮಲ್ಲಿಗೆ, ನಾನು ಈಗ ಅನಕತನ ಬರಂಗಿಲ್ಲ ಅಂತೇಳಿ. ಹೋದ್ರೂ ಗಾ ಸುಮ್ಮನೆ ಮಾತಾಡಿ ಹಿಂಗೆ ಬಂದ್ಬಿಡ್ತೀನಿ, ಭಾಳ ತನೂ ಹೋಗಂಗಿಲ್ಲ. ಇನ್ನು ನಿನ್ನ ಕಾವಲಾಗಿ ನಾ ಇರ್ತೀನಿ, ನಿಮ್ಮ ಅತ್ತಿ ನಿನ್ನೇನು ಮಾಡೋಕ್ಕಾಗಂಗಿಲ್ಲ ಆತನವ.
ನೋಡಪ್ಪ, ಎಲ್ಲ ನಿನಗೆ ಬಿಟ್ಕೊಟ್ಟತಿ, ಕುಂಬಳಕಾಯಿ ಕುಡ್ಗೋಲು ಎಲ್ಲ ನಿನ್ ಕೈಯಾಗ ಐತಿ, ಏನ್ ಮಾಡ್ತಿ ನೋಡು. ಕಸ ಅಂದ ಬಾರ್ಲಿ ಅದನ್ನ ಕ್ವಾಣಿ ಅಂತೇನಿ. ಹಾ ಯಾಕೆ ಕೂಡು ಮಾತಾಡ್ತಿದ್ದಾಳೆ ಇವಳು? ಹಾ ಅಲ್ಲಿ ಹೋಗಿ ಅವರು ಫೋನ್ ಹಚ್ಚಿರ್ಬೇಕು ಇವಳು ಲಡಿಬಿ, ಇವ ಬಹಾಡಿ ಅದಲ್ಲ. ಆಕೆಗೆ ಒಂದು ಫೋನ್ ಕೊಟ್ಟನ, ಮೂರ್ ಹೊತ್ತು ದಗದ ಮಾಡದು ಬಿಟ್ಟು ಬರೀ ಫೋನ್ನೇ ಮಾತಾಡ್ತಾ. ತಡಿ, ಯಾರು ಕೂಡ ಮಾತಾಡ್ತಾ ನಾನು ನೋಡೇ ಬಿಡ್ತಾನೆ. ಹನಿಮಿ ದಗದ ಮಾಡಂತ ನಾ ಹೇಳೀನಿ. ಆ ನೀ ಏನ್ ಮಾಡಕತ್ತಿ?
ತೋ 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 ಇದ್ರ ಮಕ ನೋಡಬಾರ್ದಂತೀನಿ, ಮಂಜಾಳ ಹೋಗ ಮಕ ತೋರ್ಸೇ ಬಿಡ್ತು ನೋಡಿ. ಇದು ಇದು ಒಣಗಿದ ಮೆಣಸಿನಕಾಯಿ ಮಾರಿದ. ಆ ತೋ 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 ಇದ್ರ ಮಕ ನೋಡಾಕ ಬಂದಂಗ ಆತಲ್ಲಪ್ಪ ದೇವ್ರ. ಬಂತ್ ನೋಡಿದು ಒಕ್ಕಟ್ಟ ಮಸಡಿದು.
ಕಸ ಹುಡುಗಾಕತ್ತಿದ್ ನ್ಯಾಯ ಐತಿ, ಬ್ಯಾಸರ ತವ ಅಂಜಿಕ್ ಬರ್ತತಿ ಕೋಣೆ ಬರಾಕ. ಅಳಿಯ ಮುಳಿಯ ಒಟ್ಟು ತುಂಬಿಟ್ಟು ಬಿಟ್ಟಿ ಇಲ್ಲಿ. ಇವನು ಬಡ ಬಡ ಯಾಕೆ ಕೊಡಬಾರ್ದ ಇವು ಇವನ? ಇವ್ನ ಯಾಕ ಖಾಲಿ ಪ್ಲೇಟ್ ಇಟ್ಕೊಂಡ್ ಕುಂತಿ? ನನಗ ಅಂಜಿಕ್ ಬರಾಕತ್ತೆ. ಆ ಹಿಂಗ ಸುಮ್ಮನೆ ಒಟ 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 ಅನ್ಕೊಂತ ಕಸ ಅನ್ನಕತ್ತಿದ್ ನೋಡು. ಯವ್ವ, ಇವೆಲ್ಲ ಹಳೆ ಕಾಲದ, ಮುಂದೊಂದಿನ ಉಪಯೋಗಕ್ಕೆ ಬರ್ತಾವ.
ಎಲ್ಲ ಉಪಯೋಗ ಬರ್ತಾವ, ನಿಂಗೆ ಗೊತ್ತಿಲ್ಲ, ಸುಮ್ಮನೆ ಇರು. ಹ್ಮ್ ಅವಾಗೆಲ್ಲ ರೇಟು ಭಾಳ ಬರ್ತತಲ್ಲ, ಅವಾಗ ಕೊಟ್ಟು ಬಿಡ್ತೀನಿ, ಇನ್ನು ರೊಕ್ಕರ ಬರ್ತಾವು. ಮತ್ತ ಹಂಗ ಹಿಂಗ್ ಮಾಡಿ ಎದೆ ತಗೋದು ಮತ್ತೆ ಯಾರಿಗ್ಯಾರ ಗುಜರಿ ಅವಂಗ ಹಾಕಿ ಅಲ್ಲೇಕ ಹುಸಿಯಂಡ್ ಇದ್ದಂಗ ಅದಿ ನೀನು. ಬಾಳೆದು ಗೊತ್ತಿಲ್ಲ, ಬದುಕಿನ ಗೊತ್ತಿಲ್ಲ ನಿನಗ. ಹ್ಞೂ ನಿನ್ನ ಬಾಳೆದ್ದು ಕೇಳಿ ಏನು ನೋಡ, ನಾ ಇನ್ನು ಹೇಳ್ತೀನಿ, ಆ ಇನ್ನು ಕಾಲು ಮಿಂಚಿಲ್ಲ, ನನ್ನ ಮಾತು ಕೇಳು, ಆ ಸಂಗನ ಮಾತು ಕೇಳಬೇಡ. ಈ ಹೊಟ್ಟೆಗ ಕೂಸು ತಗಸು ಬಿಡ ಸ್ವಾದಿಗೆಡಿ, ಮತ್ತೆ ಮುಂದೆ ಮಕ್ಳು ಹಾಕವು, ನನ್ನ ಮಾತು ಕೇಳು. ಹ್ಮ್ ವಯಸ್ಸಿದ್ದಾಗ ದುಡಿಬೇಕಲೇ, ವಯಸ್ಸಿದ್ದಾಗ ದುಡಿದು ರೊಕ್ಕ ಮಾಡ್ಕೋಬೇಕು, ಮುಂದ ಮಕ್ಕಳು ಮರಿ ಅನ್ನೋದೈತಿ. ಈಗ ಬಿಸಿ ರಕ್ತ, ಹಾ ಚಂದ ದುಡೀರಿ, ನನ್ನ ಮಾತು ಕೇಳು. ನೀ ಈಗ ಹ್ಞೂ ಅನ್ನು, ಆ ಬಸವನ ಹತ್ರ ಹೋಗಿ ತೆಗಸ್ಕೊಂಡ್ ಬಂದು ಬಿಡ್ತಾನೆ. ಹ್ಮ್ ಅದೇನು ಬಾಳ ಬ್ಯಾನೆ ಆಗಂಗಿಲ್ಲ. ಹೋಗ ಎತ್ತಿ ಹೋಗ, ಅಳಮ ಇದು ನನ್ನ ಹೋಗ್ಬೇ ನೀನು, ನಾ ಯಾರು ನೋಡ್ ಮತ್ತೆ. ಅಲ್ಲನ ನಮ್ಮ ಮಕ್ಕಳು ಬೇಕವ ಯಾವ, ಸುಮ್ಮನೆ ನಮ್ಮ ತಲೆ ತಿನ್ಬೇಡ ಹೋಗು. ಏನಾರ ಮಾಡ್ಬೇಕವ, ಆ ಬಸಿ ಹತ್ರ ಹೋಗಿ ಆ ಅದನ್ನ ಪುಡಿನ ಇಸ್ಕೊಂಡ್ಬರ್ತಾನೆ. ಈಗ ಈಕಿ ಹಡ್ಕೊಂಡು ಕುಂತ್ಲಂದ್ರ ಆ ಈಕಿ ಕೂಳ್ದಂಡ ಮತ್ತ ಆ ಕೂಸು ಹುಡ್ತಂದ್ರ ಹಾಲು ತರ್ಬೇಕು. ಹ್ಮ್ ಈಕಿ ದುಡಿಯಕ್ಕೆಲ್ಲ ಇನ್ನೊಂದು ಐದಾರು ವರ್ಷ ಒಟ್ಟ ದುಡಿಯಕ್ಕೆ ಹೋಗಾಕೆಲ್ಲ ಕೂಸಿನ ನೆಪ ಹೇಳ್ಕೊಂಡ್ ಮನ್ಯಾಗ ಬೀಳ್ತಾ. ಲಗ್ನ ಇನ್ನೂ ಭಾಳ ದಿನ ಆಗಿಲ್ಲ. ಹ್ಮ್ ಬರೀ ಈಕಿ ಮನ್ಯಾಗ ಕುತ್ಕೊಂಡ್ ತಿಂದೇನಂತಾಳ, ಬ್ಯಾಡ, ಇದನ್ನ ಏನ್ ಮಾಡ್ಬೇಕನ್ನೋ ಗೊತ್ತೈತಿ. ಹ್ಮ್ ರೇಣಕ್ಕ ನಡಿ ದವಾಖಾನಿಗೆ ಹೋಗ್ಬರುನು, ಇನ್ನು ಬಿಸಿಲಾತಂದ್ರ ಆ ಅಡ್ಡಾಡಕ್ಕಾಗಂಗಿಲ್ಲವ್ವ, ನಡಿ ಹೋಗ್ಬರುನು. ಮತ್ತೆ ಸ್ಕ್ಯಾನಿಂಗ್ ಬೇರೆ ಐತಂತಿ, ಈಗ ನಿಮ್ಮ ಅತ್ತಿ ನಿನ್ ಕೂಡ ಬರಂಗಿಲ್ಲ, ಅದು ಗಂಡ ಅದು ಪಡ್ಪೋಸಿ ಆ ಎತ್ತ ಹೋಗೈತಿ ಅದು.
ಹೇಳಿದೆ ಇವತ್ತು ಸ್ಕ್ಯಾನಿಂಗ್ ಐತಿ ಹೋಗುಂಬಾ ಅಂತಂದ್ರ ನನಗಾಗಂಗಿಲ್ಲ ಅಂತ ಹೇಳಿದ.
ಇಂಥ ಬೇಜವಾಬ್ದಾರಿ ಬಾಡೆ ಏನ್ ಮಾಡಕ್ಕಾಗತ್ತ? ನಿಮ್ಮ ಮಾವ ಇದ್ರ ಕರ್ಕೊಂಡು ಹೋಗಿತ್ತ, ಅದಕ್ಕೂ ಊರ್ ಹಿರೇತನ ಇರ್ತಾವಲ್ಲವ, ಇನ್ನೇನ್ ಮಾಡಕ್ಕಾಗತ್ತ? ನಡಿ ನಾನ ಬರ್ತೀನಿ ನೀನ್ ಕೂಡು. ಅಲ್ಲ ಬೇ, ನಿಮ್ಮ ಮಾವ ಹೋಗಿಕ್ಕಿಂತ ಮುಂಚೆ ಒಂದಿವ್ಸ ರೊಕ್ಕನಾರ ಇಸ್ಕೋಬೇಕಿಲ್ಲ? ಏ ಸ್ವಾದಿಗೇಡಿ, ಈಗ ಹೆಂಗ್ ಮಾಡೋದು ದವಾಖಾನಿಗೆ ಹೋಗಾಕ?
ಅವ್ವ ಕೊಟ್ಟಿದ್ ರೊಕ್ಕ ಅದಾವಲ್ಲ, ಅವನ್ನ ತಗೊಂಡು ಹೋಗಿ ತೋರ್ಸೋಣ ಅಂತ ಬಿಡು, ಯಾರ್ದ ರೊಕ್ಕ ಆದ್ರೆ ಏನು.
ಆಯ್ತು ತಗೊಂಡು ಬಾ, ಲಘು ಹೋಗುನು. ಹ್ಮ್ ಏನು ಮಟ ಮಟ ಮಧ್ಯಾಹ್ನದಾಗ ಹೋದ್ರ ಹ್ಮ್ ಇನ್ನ ಗದ್ಲೊಂದು ಬ್ಯಾರೆ ಭಾಳ ಇರ್ತತಿ ದವಾಖಾನ್ಯಾಗ, ಪಾಳೆ ಬೇರೆ ಬ್ಯಾಳ ಇರ್ತತಿ. ಈಗಾದ್ರ ಆಟೋನು ಸಿಗ್ತಾವ, ಮಟ ಮಟ ಮಧ್ಯಾಹ್ನದಾಗ ಆಟೋನು ಸಿಗಂಗಿಲ್ಲ, ಇವ ನಡ್ಕೊಂತ ಹೋಗಕ್ಕಾಗಂಗಿಲ್ಲ. ಲಘು ಬಾ ನನ್ನ ಮೊಮ್ಮಗಳ.
ನಂದು ಬ್ಯಾಗ್ ಎಲ್ಲಿಟ್ಟೇನೆ? ಹಾಂ ಇಲ್ಲ ತಡಿ. ಹ್ಞೂ ಯಮ್ಮ, ಇದನ್ನ ನಾನು ಬ್ಯಾಗ್ನ ಜಿಪ್ ಹಾಕಿಟ್ಟಿದ್ದೆ, ಇದು ಜಿಪ್ ತೆಗ್ದತ್ ನೋಡ ಯಮ್ಮ. ಇದು ಜಿಪ್ ತೆಗ್ದತ್ತಂದ್ರ ತಡಿ ರೊಕ್ಕ ಅದಾವ ಇಲ್ಲಿ ನೋಡ್ತೇನೆ. ಹ್ಞೂ ನಾ ಇಲ್ಲೇ ಇಟ್ಟಿದ್ನಲ್ಲ ರೊಕ್ಕ, ರೊಕ್ಕನ ಕಾಣವಲ್ಲ ಯವ್ವ, ಈ ದವಾಖಾನಿಗೆ ಹೆಂಗೆ ಹೋಗುದು? ಅಯ್ಯೋ ಶಿವನು, ಯಮ್ಮ ನಾ ಇದ್ರ ರೊಕ್ಕ ಇಟ್ಟಿದ್ದೆ, ರೊಕ್ಕನ ಕಾಣವಲ್ಲು.
ಚಂತಾಗ ಹುಡುಕ್ ಬೇ, ಅವೆಲ್ಲ ಹೊಕ್ಕವು ರೊಕ್ಕಕ್ಕೇನು ಕಾಲ್ ಬರ್ತಾವನ, ಎಲ್ಲೆಲ್ಲಿ ಇಟ್ಟಿರ್ಬೇಕು ನೋಡು, ಚಂತಾಗ ಹುಡುಕು.
ಇಲ್ಲಿ ಅಮ್ಮ ಇದ್ರಾಗ ಇಟ್ಟಿದ್ದೆ ನಾನು, ಜಿಪ್ ಹಾಕಿಟ್ಟಿದ್ದೆ, ಇದ್ರದ್ದು ಪರ್ಸನ್ ಜಿಪ್ ತೆಗ್ದೈತಿ.
ಹ್ಮ್ ಮತ್ತ ಹ್ಮ್ ನಿನ್ನ ಗಂಡ ಏನಾರ ತಕ್ಕೊಂಡು ಹೋಗ್ಯ ನಾನು ನೋಡು, ಬಾಡಿ ಅಂತವನವ. ಹತ್ತು ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ, ಮತ್ತ ರೊಕ್ಕ ಬೇಕಾಗಿದ್ದಿತ್ತ ತಗೊಂಡು ಜಿಗದಾನವ.
ಹ್ಮ್ ಟ್ರಿಜರಿ ಕಿಲಿಕಾಯಿ ನಾನು ನನಗೆ ಗೊತ್ತಿದ್ದಲ್ಲಿ ತೆಗೆದಿಟ್ಟಿರ್ತೀನಿ. ಆಗಿಲೇ ಅವು ಏನ ಇವು ಅವು ಕಿವಿಯನ್ನು ತಕ್ಕೊಳಕಂತೇಳಿ ಟ್ರಿಜ್ರಿ ಕಿಲಿಕಾಯಿ ತೆಗದ್ನೆ. ಅವನ ಕೈಯಾಗಂಕರು ಇವು. ಹ್ಮ್ ಯಮ್ಮ ಟ್ರಿಜ್ರಿ ಕಿಲಿಕಾಯಿ ತೆಗೆದು ಇಲ್ಲಿ ಒಗದಿದ್ನ್ಯಾನ. ಅತ್ತಿ ಒಳಗೆ ಬಂದಿದ್ಲು, ಆಕಿ ಏನಾರ.
ಹ್ಮ್ ಆತ್ ತಗೋ, ಹಾಕಿದ ಕತಿ. ಹಾ ಅದು ರೊಕ್ಕಕ್ಕ ಬಾಯ್ ಬಾಯ್ ಬಿಡ್ತತೆ, ತಕೊಂಡಾಳ ತಗೋ, ಹಾಕಿದ ಇದು ಕಿತಾಪತಿ.
ಮತ್ತೆ ಈಗ ಹೆಂಗ್ ಮಾಡೋದು? ದವಾಖಾನಿಗೆ ಹೋಗ್ಬೇಕಲ್ಲ.
ಏನಿಲ್ಲ, ಆಕಿ ನಿನ್ ರೊಕ್ಕ ತಕೊಂಡಾಳ. ಹಾ ಈಗ ನೀವು ಹೋಗು ಆಕಿ ಕೋಣ್ಯಾಗ, ಆಕಿ ಟಿಜರಿ ಕಿಲಿಕಾಯಿ ಆ ಇದು ಗಾದಿ ಬುಡಕ್ಕಿಟ್ಟಿರ್ತಾಳ ತಗೋ. ಹಾ ಕೀಲಿ ತೆಗೆದು ಅವು ಎಷ್ಟು ರೊಕ್ಕಿದ್ದು ಅಟ್ಟು ತಕೊಂಬಾ.
ಸುಂಬಿಟ್ಟ ಆಕಿ
ಪದ ಹಾಡ್ಯಾಳ, ಈಗ ಮನ್ಯಾಗಿಲ್ಲ ಹೋಗಬಾರ. ಹಾ ಆಕಿ ಹೆಂಗ್ ಕೇಳ್ತಾಳ ನಾನು ರೊಕ್ಕ ಹೋಗ್ಯಾವ ಅಂತೇಳಿ ಅವ ತಾ ತುಡುಗ್ ಮಾಡಿ ಇಟ್ಕೊಂಡಿದ್ದು. ನೀ ಹೋಗ್ ಬಾ ತರ ಬಾ, ನಾ ಎಲ್ಲ ಹೇಳ್ತೀನಿ ಬಾ, ಹಂಗ ಮಾಡು. ಇಂಥವ್ರಿಗೇನಿಲ್ಲ, ಹಿಂಗ ಪಾಠ ಕಲಿಸ್ಬೇಕು.
ಆಟ ಮಾಡ್ತೀನಿ ತಗೋ. ಆದ್ರೆ ಎಂತ ಕೆಟ್ಟ ಗುಣದಾಕಿದಾಳ ಈಕಿ. ಅದಕ್ಕೆ ಅನ್ಕೊಂತೀನಿ ನಾ, ಆಗಿಲ್ಲ ಒಳಗೆ ಬರಾನ ಒಂಥರ ಬೆಚ್ಚ ಬಿದ್ಲೆ ಮಾಕಿ.
ಹ್ಮ್ ಎಲ್ಲ ನಾಟಕ ನೋಡು. ಹ್ಞೂ ಹೋಬಾ ಲೋಕ ಹೋಬಾ.